ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ 2024ರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು Prof. T. R. Vijayakumar ಅವರು. ಇವರು ಕಳೆದ 23 ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಧನುಸ್ಸು ರಾಶಿಯ ಭವಿಷ್ಯ 2024ರ ಫೆಬ್ರವರಿಯಲ್ಲಿ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಧನುಸ್ಸು ರಾಶಿಯವರಿಗೆ ಈ ಫೆಬ್ರವರಿ ತಿಂಗಳು ನೋಡೋದಾದರೆ ಗುರುಬಲ ಶನಿಬಲ ಎರಡನ್ನೂ ಹೊಂದಿರತಕ್ಕಂಥ ರಾಶಿ ಅಂತ ಹೇಳ್ಬೋದು. ಅಂದರೆ ಶುಭದಾಯಕ ಅಂಥೇಳಿ. ರವಿ ಮೂರನೇ ಮನೆಗೆ ಅಂದರೆ ತಾರೀಕು 14ರ ನಂತರ ಪ್ರವೇಶ ಆಗೋದ್ರಿಂದ ರವಿ ಬಲವೂ ಸಹ ಇವರಿಗೆ ಸಿಗುತ್ತೆ. ತಾರೀಕು 15ರ ನಂತರ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಇರ್ತಕ್ಕಂಥ ನೇತ್ರದ ತೊಂದರೆಗಳೇನಾದರೂ ಅನುಭವಿಸ್ತಾ ಇದ್ದರೆ ಅದರಿಂದ ಹೊರಗಡೆ ಬರಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಕುಜಗ್ರಹ 1 ಮತ್ತು 2ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಕುಜನ ಒಂದು ಸಂಪರ್ಕದಿಂದ ಕೆಲವೊಂದು ಉಷ್ಣ ಪ್ರಕೋಪಿತ ರೋಗಗಳಿಂದ ಬಳಲೋದಕ್ಕೆ ಅವಕಾಶಗಳಿದ್ದಾವೆ. ಹಾಗೆ ಭೂಮಿ ವ್ಯವಹಾರಗಳಲ್ಲಿ ಅನಾನುಕೂಲಗಳು ಏರ್ಪಡಬಹುದು. ಇನ್ನು ಬುಧಗ್ರಹವು 20ನೇ ತಾರೀಕುವರೆಗೂ ಶುಭ ಸ್ಥಾನದಲ್ಲೇ ಸಂಚರಿಸೋದ್ರಿಂದ ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರಗ್ರಹವು ತಿಂಗಳು ಪೂರ್ತಿ ಉತ್ತಮವಾಗಿದೆ. ಶುಭ ಕಾರ್ಯಗಳಿಗೆ ಹಾಗೂ ಮಂಗಳ ಕಾರ್ಯಗಳಿಗೆ ಅತ್ಯಂತ ಶುಭದಾಯಕವಾದಂಥ ಮಾಸ ಅಂತಲೇ ಹೇಳ್ಬೋದು. ಹಾಗೆ ಗುರು 5ನೇ ಮನೆ ಅಂದರೆ ಗುರುಬಲ ಇದೆ, ಪಂಚಮದಲ್ಲಿ ಸಂಚರಿಸ್ತಾ ಇದೆ. ಯಾರಿಗೆಲ್ಲ ಸಂತಾನಾಪೇಕ್ಷೆಗಳಿದ್ದೀರಾ, ಮದುವೆ ಆಗಿರುತ್ತೆ, ಮಕ್ಕಳಾಗಿರೋದಿಲ್ಲ ಅಂಥವ್ರಿಗೆ ಇದು ಶುಭದಾಯಕವಾದಂಥ ಮಾಸ ಆಗಿರುತ್ತೆ. ಹಾಗೆ ಶನಿಯೂ ಸಹ ಮೂರನೇ ಮನೆಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಏನು ಧನಸ್ಸು ರಾಶಿನವರಿಗೆ ಶನಿ ಬಲನೂ ಸಹ ಇರೋದ್ರಿಂದ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ರಾಹು ಮತ್ತು ಕೇತುಗಳ ಅಶುಭ ಸ್ಥಾನದಿಂದ ಕೆಲವೊಂದು ತೊಂದರೆಗಳನ್ನು ಸಹ ಅನುಭವಿಸ್ಬೇಕಾಗಿ ಬರುತ್ತೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ, ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿದೆ. ಯಾಕಂದರೆ ಗುರುಬಲ ಶನಿಬಲ ಎರಡೂ ಇದೆ. ಜೊತೆಗೆ ಬುಧಗ್ರಹವೂ ಸಹ ತಾರೀಕು 20ರವರೆಗೂ ಉತ್ತಮ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಇವರೇನಾದರೂ ಹೈಯರ್ ಎಜುಕೇಷನ್ಗೆ ಇದುವರೆಗೂ ತೊಂದರೆ ಆಗಿದ್ದು, ತೊಂದರೆ ಪಡ್ತಾ ಅಂದರೆ ಮುಂದುವರಿಲಿಕ್ಕೆ ಆಗದಿರೋ ತೊಂದರೆ ಪಡ್ತಾಯಿದ್ರೆ ಅದು ಸ್ವದೇಶದಲ್ಲಾಗಿರ್ಬೋದು, ವಿದೇಶದಲ್ಲಾಗಿರ್ಬೋದು, ಅಂಥವ್ರಿಗೆ ಈ ತಿಂಗಳು ಉತ್ತಮವಾದಂಥ ಮಾಸ ಆಗಿರುತ್ತೆ. ಪ್ರಯತ್ನ ಪಡಲಿ, ಯಶಸ್ಸನ್ನು ಪಡಿತಾರೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಅತ್ಯುತ್ತಮವಾದಂಥ ಮಾಸ. ಯಾರೆಲ್ಲ ಧನುಸ್ಸು ರಾಶಿನಲ್ಲಿ ಹುಟ್ಟಿದ್ದಾರೆ ಅವರಿಗೆ ಗುರುಬಲ ಶನಿಬಲ ಎರಡೂ ಇದೆ. ಜೊತೆಗೆ ಶುಕ್ರನ ಬಲವೂ ಸಹ ಪ್ರಾಪ್ತಿಯಾಗಿದೆ. ಯಾಕೆಂದರೆ ಶುಕ್ರಗ್ರಹ ವಿವಾಹಕ್ಕೆ ಕಾರಕ ಅಂತ ಹೇಳ್ತಾರೆ.
ಹಾಗೆ ವಿವಾಹದ ಸುಖಗಳಿಗೆ ಶುಕ್ರನ ಒಂದು ಆಶೀರ್ವಾದ ಇರಬೇಕು ಅಥವಾ ಒಂದು ಕೃಪೆ ಇರಬೇಕು ಅಂಥೇಳಿ. ಇಲ್ಲಿ ಗುರು, ಶನಿ, ಶುಕ್ರ ಈ ಮೂರೂ ಗ್ರಹಗಳು ಉತ್ತಮವಾದಂಥ ಸ್ಥಾನದಲ್ಲಿ ಧನುಸು ರಾಶಿನವರಿಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಅವರಿಗೆ ವಿವಾಹಕ್ಕೆ ಅತ್ಯುತ್ತಮವಾದಂಥ ಕಾಲ. ಪ್ರಯತ್ನ ಮಾಡಲಿ, ವಿವಾಹ 100% ಕೂಡಿ ಬರೋದಕ್ಕೆ ಅವಕಾಶಗಳಿದ್ದಾವೆ.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ನೋಡಿ, ಉದ್ಯೋಗದ ನಿಮಿತ್ತವಾಗಿ ನೋಡೋದಾದರೆ ಗುರುಬಲ, ಶನಿಬಲ ಎರಡೂ ಅವರಿಗೆ ಸಪೋರ್ಟ್ ಮಾಡ್ತಾಯಿದೆ. ಅಂದರೆ ಪ್ರಮೋಷನ್ ಬರುವಂಥದ್ದು, ಅಥವಾ ವ್ಯಾಪಾರಸ್ಥರಾಗಿದ್ದರೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಹೊಂದುವಂಥದ್ದು, ಅಥವಾ ಯಾರೆಲ್ಲ ಕೆಲಸಕ್ಕಾಗಿ ಹುಡುಕ್ತಾ ಇದ್ದರೆ ಅವ್ರು ಹೊಸ ಕೆಲಸಗಳು ಸಿಗುವಂಥದ್ದು, ಅಥವಾ ಕೆಲಸದಲ್ಲಿ ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಬದಲಾವಣೆ ಮಾಡ್ಕೊಳ್ಬೋದು. ಈ ಎಲ್ಲದಕ್ಕೂ ಗುರು ಮತ್ತು ಶನಿಯ ಒಂದು ಅನುಗ್ರಹ ಇರೋದ್ರಿಂದ ಪ್ರಯತ್ನ ಮಾಡಲಿ, ಉತ್ತಮವಾದಂಥ ಫಲಗಳನ್ನು ಪಡಿಬೋದು.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಕೋರ್ಟು ಕಚೇರಿ ಅಥವಾ ವ್ಯಾಜ್ಯಗಳು ಅಂತ ಬಂದಾಗ ಕುಜನ ಒಂದು ಆಶೀರ್ವಾದ ಇರಬೇಕಾಗತ್ತೆ. ಆದರೆ ಧನಸ್ಸು ರಾಶಿನವರಿಗೆ ಕುಜನು ಉತ್ತಮವಾಗಿಲ್ಲ ಈ ತಿಂಗಳು ಪೂರ್ತಿ. ಅದರಿಂದ ಅದರಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಏನಾದರೂ ಇದ್ದರೆ ಒಂದು ತಿಂಗಳು ಅವರ ಕೇಸ್ಗಳನ್ನು ಮುಂದೆ ಹಾಕ್ಕೊಳ್ಳೋದ್ರಿಂದ ಹೆಚ್ಚಿನ ಫಲವನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಶುಭ ದಿನಗಳು ಮತ್ತು ಅಶುಭ ದಿನಗಳಂತ ನೋಡೋದಾದರೆ ಈ ಅಷ್ಟಮ ಚಂದ್ರ ಇರುವಂಥ ದಿನಗಳು ಅಂತ ಹೇಳ್ತೀವಿ. 21, 22 ಮತ್ತು 23ನೇ ದಿನಾಂಕಗಳು ಅಶುಭವಾಗಿರುತ್ತೆ. ಆದ್ದರಿಂದ ಈ ಮೂರು ದಿನಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡದೇ ಇರೋದು ಉತ್ತಮ. ಹಾಗೆ ಶುಭ ದಿನಗಳು ಅಂತ ನೋಡೋದಾದರೆ 2, 7, 11, 19, 26 ಮತ್ತು 29ನೇ ದಿನಾಂಕಗಳು ಚಂದ್ರಬಲವನ್ನು ಹೊಂದಿರತಕ್ಕಂಥ ದಿನಗಳಾಗಿದ್ದು ಹೆಚ್ಚಿನ ಉತ್ತಮ ಫಲಿತಾಂಶಗಳು ದೊರೆಯುತ್ತೆ. ಆ ದಿನ ನೀವು ಮಾಡ್ತಕ್ಕಂಥ ಕಾರ್ಯಗಳು ಯಶಸ್ವಿ ಆಗಲಿಕ್ಕೆ ಅವಕಾಶಗಳಿದ್ದಾವೆ.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಹೌದು, ಯಾಕಂದರೆ ಪರಿಹಾರಗಳು ಅಂದರೆ ಬಂದಾಗ ಕುಜನ ಒಂದು ಅನುಪಸ್ಥಿತಿ ಇವರಿಗೆ ಕಾಡ್ತಾ ಇದೆ. ಯಾಕಂದರೆ ಕುಜ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡದೇ ಇರೋದ್ರಿಂದ ಕುಜನ ಪ್ರೀತ್ಯರ್ಥವಾಗಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ನರಸಿಂಹದೇವರಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಒಂದು ಮಂಗಳವಾರ. ಹಾಗೆ ರವಿಯ ಪ್ರೀತ್ಯರ್ಥವಾಗಿ, ಯಾಕಂದರೆ ರವಿಗ್ರಹವು 15ನೇ ತಾರೀಕಿನ ನಂತರ ಚೆನ್ನಾಗಿರುತ್ತೆ. ಆದರೆ ಮೊದಲ 14 ದಿನಗಳ ಒಂದು ಅನುಕೂಲಕ್ಕಾಗಿ ಸೂರ್ಯ ಪ್ರಾರ್ಥನೆ ಅಥವಾ ಆದಿತ್ಯ ಹೃದಯವನ್ನು ಪಠನೆ ಮಾಡುವಂಥದ್ದು ಒಳ್ಳೆಯದು. ಇನ್ನು ರಾಹುಕೇತುಗಳ ಅನುಗ್ರಹಕ್ಕಾಗಿ ಒಂದು ನಾಗಪೂಜೆಯನ್ನು ಮಾಡ್ಕೊಳ್ಳಿ. ಯಾವುದಾದ್ರೂ ದೇವಸ್ಥಾನಗಳಲ್ಲಿ ನಾಗಪ್ರತಿಷ್ಠೆ ಮಾಡಿರ್ತಕ್ಕಂಥ ಕಲ್ಲುಗಳಿಗೆ ಪೂಜೆ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ. ಹಾಗೆ ಧನಸ್ಸು ರಾಶಿನವರು ಅವರ ರಾಶಿಯ ಅಧಿಪತಿಯಾದಂಥ ಗುರುವಿನ ಮಂತ್ರ ಓಂ ಬೃಂ ಬೃಹಸ್ಪತಿಯೇ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬಂದರೆ ಉತ್ತಮ ಫಲಗಳನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ಫೆಬ್ರವರಿ ತಿಂಗಳಲ್ಲಿ ಗುರುವಾರ ಪುಷ್ಯ ನಕ್ಷತ್ರ ಸಂಯೋಗ ಆಗ್ತಾಯಿದೆ. ಇದು ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಉತ್ತಮವಾದಂಥ ದಿನ ಅಂತ ಹೇಳ್ತೀವಿ. ಗುರುವಾರ ಪುಷ್ಯ ನಕ್ಷತ್ರ ಒಂದುಗೂಡಿ ಬಂದಾಗ
ಯಾವ ತಾರೀಕಿನಲ್ಲಿ ಗುರುಗಳೇ ಅದು?
ಆ ದಿನಾಂಕ 22 ಅಂತ ಹೇಳ್ತೀವಿ.
ಹಾಂ ಹಾಂ.
ಫೆಬ್ರವರಿ 22ರಂದು ಈ ಗುರುಪುಷ್ಯ ಯೋಗ ಉಂಟಾಗ್ತಾ ಇದೆ. ಈ ಗುರುಪುಷ್ಯ ಯೋಗದಲ್ಲಿ ಅಂದರೆ ಆ ದಿವಸ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿತೀರ. ಆದರೆ ವಿವಾಹ ಕಾರ್ಯ ಮಾಡೋದು ಒಂದಕ್ಕೆ ಇದು ಅನಾನುಕೂಲ ಅಂತ ಹೇಳ್ತೀವಿ. ವಿವಾಹ ಬಿಟ್ಟು ಬೇರೆ ಯಾವುದೇ ಶುಭ ಕಾರ್ಯಗಳನ್ನ ಮಾಡ್ಕೊಳ್ಳೋದ್ರೆ ನೀವು ಹೆಚ್ಚಿನ ಯಶಸ್ಸನ್ನು ಪಡೀಬಹುದು.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.